ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Madhusudan, Krishnarjuna hitech nursery, Irkalgada, Koppal ಜಿಲ್ಲೆ. ನೋಡಿ, ಇವತ್ತು ನಾವು ನಮ್ಮ ನಲ್ಜರಿ ನಲ್ಜರಿ ಅಲ್ರಿ ಇದು ನಲ್ಜರಿ ಗ್ರಾಮಕ್ಕೆ ಬಂದಿದ್ದೀವಿ.
ಹ್ಞೂ
ಇವತ್ತು ದಿನಾಂಕ ಮೂರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು, ವರ್ಷದ ಮೊದಲನೇ ದಿನಗಳು, ತಿಂಗಳು ದಿನಗಳು.
ಆರು ತಿಂಗಳ ಹ್ಞೂ
ಓಕೆ, ಇವತ್ತು ನಮ್ಮ ರೈತರ ಹತ್ರ ಬಂದಿದ್ದೀವಿ. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು?
ರಾಜಪ್ಪ ಅಂತ.
ರಾಜಪ್ಪ. ಅಡ್ಡ ಹೆಸರು ರೀ?
ಉದ್ದಾರ್ ಸರ್.
ರಾಜಪ್ಪ ಉದ್ದಾರ್, ನೆಲ್ಜರಿ. ಸೊ ನಮ್ಮ ನೆಲ್ಜರಿ ಎದಕ್ಕೆ ಯಲಬುರ್ಗಕ್ಕೆ ಬರುತ್ತಾ ಕೊಪ್ಪಳಕ್ಕೆ ಬರುತ್ತೆ?
ಕುಕ್ನೂರು ಬರ್ತದೆ.
ಕುಕ್ನೂರು ಬರುತ್ತೆ ಸರ್.
ಕುಕ್ನೂರು ಬರ್ತೈತೆ.
ಹ್ಞೂ
ಕೊಪ್ಪಳ ಜಿಲ್ಲೆ.
ಓಕೆ, ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕು.
ಕೊಪ್ಪಳ ಜಿಲ್ಲಾ, ಕುಕ್ನೂರು ತಾಲೂಕು. ಹ್ಞೂ
ಓಕೆ, ನೋಡ್ರಿ, ಇವರು ನಮ್ಮ ಲಕ್ಷ್ಮಿ ಇನ್ಪುಟ್ಸ್ನವರ ನಂದಿ ಟೊಮೊಟೊ ಬೆಳೆದಿದ್ದಾರೆ. Lakshmi inputs Nandi tomato ನೋಡ್ರಿ ಹೆಂಗೈತೆ, ತೋರ್ಸ್ರಿ ಸರ್. ಕಾಯಿ ನೋಡ್ರಿ, ಬೆಳೆ ತುಂಬು ಅಲ್ಲ, ಅಷ್ಟು ಹಸಿರು ತುಂಬು ಅಲ್ಲ, ಮಧ್ಯಮ ಏನ್ರಿ, ಮಧ್ಯಮ ಅನ್ಬೋದಾ?
ಮಧ್ಯಾಹ್ನ ಅನ್ಬೋದು.
ಹಾ, ಮೀಡಿಯಂ.
ಹಸ್ರು ಹಸ್ರುಕಾಯಿ ರೀ, ಹಸ್ರುಕಾಯಿ ರೀ, ಬಿಳೆಕಾಯಿ ಇಲ್ಲ ಇಲ್ಲ ಇದ್ರಾಗ.
ಆಲ್ಮೋಸ್ಟ್ ಹಸಿರು ಕಾಯಿ ಥರನೇ ಕಾಣುತ್ತೆ, ಬಿಳೆಕಾಯಿ ಥರ ಇಲ್ಲೇ ಇಲ್ಲ.
ಇಲ್ಲ ಇಲ್ಲ, ಹಸ್ರುಕಾಯಿ ಏನೈತಿ, ಹಣ್ಣುನು ಗಟ್ಟಿ ಐತಿ, ತಾಳಕ್ಕೆ ತಾಳಕ್ಕೆ ಬರ್ತೈತಿ.
ಹಾ, ಬೇಸಿಗೆ ವೆರೈಟಿ, ಗಣ್ಯನು ಗಟ್ಟಿ ಐತೆ ನೋಡ್ರಿ. ವಿಶೇಷ ಏನಪ್ಪಾ ಅಂದ್ರೆ ಈ ಕಾಯಿಗಳಲ್ಲಿ ಜ್ಯೂಸ್ ಕಮ್ಮಿ, ಅಂದ್ರೆ ರಸ ಕಮ್ಮಿ ಇರ್ತೈತೆ.
ಹ್ಞೂ
ರಸ ಕಮ್ಮಿ ಇರೋದ್ರಿಂದ ಗಟ್ಟಿ ಇರ್ತೈತೆ ಕಾಯಿ,
ಹ್ಞೂ
ತೊಗಟೆ ಭಾಳ ದಪ್ಪ ಇರ್ತದೆ.
ಮೆತ್ತಗಾಗಂಗಿಲ್ಲ.
ಬರ ಬರ
ಆಮೇಲೆ ಹೇಳ್ರಿ ಸರ್, ನೀವ್ ಹೇಳ್ರಿ ಸರ್.
ತೊಗಟೆ ತೊಗಟೆ ಭಾಳ ದಪ್ಪ ಇರ್ತೈತೆ.
ನೋಡ್ರಿ, ನಮ್ಮ ರೈತರು ಹೇಳ್ತಾರ ತೊಗಟಿ ದಪ್ಪ ಐತೆ,
ಅಲ್ಲ,
ಒಂದು ವಾರ ಇಟ್ಟರೆ ಏನಾಗಲ್ಲ ಸರ್ ಇದು ಹಣ್ಣು, ಏನಾಗೋದಿಲ್ಲ.
ವಾರ ಇಟ್ರೆ ಏನಾಗಿಲ್ಲ, ಜುಮ್ಮನಂಗಿಲ್ಲ,
ಯಾಕಂದ್ರೆ ಮೊದಲಿನ ಕಾಯಿ ಹರ್ಕೊಂಡೋಗಿ ನಾನು ಹಾಕಿದ್ವಿ.
ಜುಮ್ ಅನ್ನೋದಲ್ರಿ. ಇಲ್ಲಿ ಕೈಯಾಗ ನೋಡಿದ್ರೆ ವೇಟಿಂಗ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಯಾರು ಯಾರಾದ್ರೂ
ಒಳ್ಳೆ ಕಲ್ಲಿದ್ದಂಗೆ ಅದಾವ.
ಹ್ಞೂ, ಕಲ್ಲಿದ್ದಂಗೆ.
ವೇಟಿಂಗ್ ನೋಡಿದ್ರೆ ತಾಳ್ತಿದ್ವಿ, ತಾಳಿಗಿಲ್ಲ. ಯಾಕಂದ್ರೆ ತೊಗಲು ತಾಳ್ ತಿಳಿಯುತ್ತಂದ್ರೆ ವೇಸ್ಟೇಜ್ ಭಾಳ ಆಗತ್ತಿ.
ಹೌದು, ಹ್ಮ್ ಕರೆಕ್ಟ್, ಖಂಡಿತ ವೇಸ್ಟೇಜ್ ಆಗಂಗಿಲ್ಲ.
ಇದು ತಪ್ಪ ಐತಿ, ವೇಸ್ಟೇಜ್ ಭಾಳ ಆಗಲ್ಲ, ವೇಸ್ಟೇಜ್ ಆಗಂಗಿಲ್ಲ.
ನೋಡ್ರಿ, ಇಷ್ಟು ಮಾಲ್ ಹರಿದಿದ್ರು ವೇಸ್ಟೇಜ್ ಎಲ್ಲಾರು ಹಾಕಿರ?
ಇಲ್ಲ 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 ಇಲ್ಲ.
ಎಲ್ಲಿ ಇಲ್ಲ ನೋಡ್ರಿ. ಎಲ್ಲರೂ ನಾರ್ಮಲಿ ನೀವು ಬಾಕ್ಸ್ ತುಂಬಿದಾಗ ಚೆಲ್ಲಿರ್ತೀರಿ ಕೆಳಗಡೆ ಕೆಳಗಡೆ ಎಲ್ಲೇ ಆಗ್ಲಿ ಏನು ಚೆಲ್ಲಿಲ್ಲ.
ಹ್ಞೂ ಏ ಚೆಲ್ಲಿರ್ತೀವಿ ಚೆಲ್ಲಿ. ಹ್ಞೂ ಹ್ಞೂ ಇಲ್ಲ.
ವೇಸ್ಟೇಜ್ ಕಮ್ಮಿ, ವೇಸ್ಟೇಜ್ ಕಮ್ಮಿ, ಕಾಯಿ ಗಟ್ಮುಟ್ಟು, ತೊಗಟಿ ತುಂಬಾ ದಪ್ಪ, ಆಮೇಲೆ ಹಣ್ಣಲ್ಲಿ ರಸ ಕಮ್ಮಿ, ಆದ್ರಿಂದ ಕಾಯಿ ಗಟ್ಟಿರ್ತೈತೆ.
ಹ್ಞೂ
ಆಮೇಲೆ ಬೇಸಿಗೆ ಟೈಮಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ ನಾವು ಲೋಡಿಂಗ್ ತಗೊಂಡೋಗೋದ್ರೆ ಕೆಳಗಿನ ಕಾಯಿ ಮೆತ್ಕಾಗ್ಬಿಟ್ಟಿರ್ತಾವ.
ಮೆತ್ತಗಾಗತ್ತೆ.
ಅತ್ತ ಅಲ್ಲಿ
ಇದು ಇದು ಆಗಲ್ರಿ, ಇದು
ಏ ಇದು ಇದು ಏನು ಕೆಡಲ್ರಿ, ಇದು
ಇದಾಗಲ್ಲ.
ಇದು ಆಗಲ್ಲ, ಇದು ಆಗಲ್ಲ.
ಏನಾಗಲ್ರಿ ಅದು.
ಅಲ್ಲಿ ಬಾಕ್ಸ್ ಉಲ್ಟಾ ಹಾಕಿದ ತಕ್ಷಣ ಏನಪ್ಪ ಕೆಳಗೆಲ್ಲ ಮೆತ್ತಗದಾವ ಅಂತಾರ.
ಬಾಕ್ಸ್ ಊಟ ಏನಾಗಲ್ರಿ. ಮೆತ್ತಗದ ಅಂದ್ರೆ ಅವ್ರು ಚೆಕ್ ಬೇಕಾದ್ರೆ ಚೆಕ್ ಮಾಡಿದ್ರೆ ಆಗ್ಲಾರ್ದ್ರಿ, ಇದು ಆಗ್ಲಾರ್ದು ಇದು.
ಹಾ, ಆಗ್ಲಾರ್ದು. ಕಾಯಿ ಮಾತ್ರ ಗಟ್ಮುಟ್ಟು.
ಹ್ಞೂ
ನಂದಿ, Laxmi inputs Nandi. ಹೆಂಗಂತೀರಿ ಬೆಳೆದಿರಿ, ಹೆಂಗ್ ಖುಷಿ ಐತಿಲ್ರಿ ನಿಮ್ಗೆ?
ಭಾರಿ ಐತಿ.
ಏ ಚಲೋ ಐತ್ರಿ, ಸೈಜ್ ಚಲೋ ಐತಿ, ಇಳುವರಿ ಚಲೋ ಐತ್ರಿ, ನಮ್ಗೆ
ಚೆನ್ನಾಗೈತೆ ಸರ್, ಒಳ್ಳೆ ವೆರೈಟಿ.
ಹಾ, ಪಕ್ಕಾ ಬೇಸಿಗೆ ವೆರೈಟಿ.
ಚಲೋ ಐತ್ರಿ ಒಟ್ಟು.
ಹ್ಞೂ,
ಆಮೇಲೆ ನೀವೇ ಅವಾಗ ಏನಂದ್ರಿ, ನನಗೆ ಈ ತರ ಬೆಳೆ ಬರ್ತಿದ್ರಿ ಅಂದ್ರೆ ಏನ್ ಮಾಡ್ತಿದ್ರಿ ನೀವು?
ಏ ಬೆ
ಕೋಲ್ ಕಟ್ತಿದ್ರಿ?
ಇಲ್ಲ, ಅದು ಎಸ್ಟಿಮೇಟ್ ಬೇರೆ ಇತ್ತು. ಅ- ಅದೇ ಥರ ಪ್ರಕಾರ ಮಾಡಬೇಕಿತ್ತು. ಮೊದಲಿನ ಸಲ ಟೊಮೆಟೊ ಎಲ್ಲ ಸಿಕ್ಕಾಪಟ್ಟೆ ಸರಿ ನಾನು ಬೆಳೆದಿದ್ದೀನಿ.
ಹೌದು,
ಅದು ಇಷ್ಟೊಂದು ಕಾಪು ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ಹ್ಮ್, ಅನ್ಕೊಂಡಿರ್ಲಿಲ್ಲ.
ಸುಮ್ಮನೆ ಮಾಮೂಲಿಯಾಗಿ ಮಾಡ್ತಾ ಮಾಡಿದೆ ಸುಮ್ಮನೆ ಅಷ್ಟೇ.
ಹೌದು,
ಇದು ಇಷ್ಟೊಂದು ಕಾಪು ಐತೆ ಅಂತ ಗೊತ್ತಾಯ್ತು. ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ನನಗೆ ಅನಿಸ್ತೈತೆ.
ಕರೆಕ್ಟ್. ನೋಡ್ರಿ, ಇವರು ಸುಮ್ನೆ ಬೆಳ್ದಂಗ್ ತಂದಂಗ್ ತಂದು ಬಿಟ್ಟಾರ, ಬೆಳ್ದಂಗ್ ಬೆಳೆದ್ ಬಿಟ್ಟಾರ.
ಗೂಟ ಗೀಟ ಹಾಕಿ.
ಅದೇ ಈ ತರ ಕಾಪ್ ಬರುತ್ತಂತ ಅವ್ರಿಗೆ ಏನಾದ್ರು ಮುಂಚೆನೆ ಒಂದು ಅನ್ಸಿಕೆ ಗೊತ್ತಿದ್ದಿದ್ರೆ ಕೋಲ್ ಗೀಲ್ ಕಟ್ಟಿ ಗೊಬ್ಬರ ಗಿಬ್ಬರ ಜೋರಾಗಿ ಏರ್ಸಿ ಮತ್ ಸಿಸ್ಟಮೆಟಿಕ್ ಮಾಡ್ತಿದ್ರು.
ಹ್ಞೂ
ನೋಡ್ರಿ, ಹೊಲ ತೋರ್ಸಪ್ಪ, ಏನ್ ಸಿಸ್ಟಮೆಟಿಕ್ ಮಾಡಿಲ್ಲ, ನಾರ್ಮಲ್ ಮಾಡ್ಬಿಟ್ಟಾರ.
ಏನು ನಾರ್ಮಲ್ ಐತಿ ಬಿಡ್ರಿ ಅದು.
ಕಾಯಿ ನೋಡ್ರಿ ಹೆಂಗೈತೆ, ಇಳುವರಿ ನೋಡ್ರಿ, ಇಳುವರಿ ಈಲ್ಡಿಂಗ್.
ಏ ಅಧ್ವಾನ ಆಯ್ತು.
ಇಷ್ಟು ಇಳುವರಿ ಬರ್ತಂತ ಗೊತ್ತಿದ್ರೆ ಮತ್ತೆ ಅದ್ರದ್ದು ಬೇರೆನೇ ಇರ್ತಿತ್ತು ಲೆಕ್ಕ.
ಏ ಅದ ಮತ್ತೆ ಹೇಳಿದ್ನಲ್ರಿ, ಮತ್ತೆ ಆತ ನಾವ್ ಹೇಳೋದ್ ಬೇಡ, ಆತನ ಹೇಳಿದ.
ಅದನ್ನ ಇಳುವರಿ ಅಧ್ವಾನ ಅಂತೀರಾ?
ಹ್ಮ್ ಏ ಸಖತ್ತಾಗೈತ್ರಿ. ಅಲ್ಲಿ ಕಾಯಿ ನೋಡಿದ್ರೆ ಗೊತ್ತಾಗತ್ರಿ ಅದು.
ಹೌದ್ರಿ,
ಕಾಯಿ ನೋಡಿದ್ರೆ ನೀವು ನೀವು ಹೇಳೋದ್ ಬೇಡ, ನಾವೇ ಹೇಳ್ತೀವಿ ಅದಕ್ಕೆ.
Correct correct.
ಒಳ್ಳೆ ದ್ರಾಕ್ಷಿ ದ್ರಾಕ್ಷಿ.
ದ್ರಾಕ್ಷಿ ಗೊನಿ ಬಂದಂಗ ಬಂದ್ಬಿಟ್ಟಾವ.
ಸೊ ನಮ್ಮ ರೈತರು ಮುಂದೆ ನಂದಿ ಬೆಳಿಬೋದಾ?
ಏ ಸಖತ್ತಾಗಿ
Number one sir,
ಏ ಬೆಳಿಬೋದು.
ಬೆಳಿಬೋದ್ರಿ,
best.
Number one.
Number ಒಂದು ಬೆಳಿಬೋದ್ರಿ. ಇದು ಕಾಯಿ ನೋಡಿದ್ರೆ ಬೆಳಿಬೋದು.
ಮತ್ತೆ ಮಾರ್ಕೆಟ್ಗೆ ಆಲ್ರೆಡಿ ಒಂದ್ ಎರಡ್ ಮೂರ್ ಸಲ ಒಯ್ದಿರಿ.
ಹೋಯ್ತೀನಿ ಸರ್.
ಎಷ್ಟನೇ ಕಟಿಂಗ್ ರೀ ಇದು?
ಇದು ಮೂರನೇ ಕಟಿಂಗ್.
ಮೂರನೇ ಕಟಿಂಗ್ ಅಂತ ನೋಡ್ರಿ. ಬಟ್ ಮಾರ್ ಮಾರ್ಕೆಟಿಗೆ ಹೋದ್ರೆ ಮಾಲ್ಗೆ ಬೇಡಿಕೆ ಐತಿಲ್ರಿ ಇದಕ್ಕೆ?
ಸಿಕ್ಕಾಪಟ್ಟೆ ಬೇಡಿಕೆ ಸರ್. ಹ್ಞೂ.
ಸಿಕ್ಕಾಪಟ್ಟೆ ಬೇಡಿಕೆ ಐತಿ. ಮಾಲ್ ತಗೊಂಡೋದ್ರೆ ನಿಂದಿರ್ತಾ ಏನ ಖಾಲಿ ಆಗತ್ತೆ ರೀ?
ಏ ಇಲ್ಲ ಸರ್, ಮೊದಲೇ ಹೋಗೋದೇ ಇದು.
ಹೌದಾ? ಮಾಲ್ ಹೋದ ತಕ್ಷಣನೇ ಖಾಲಿ ಆಗತ್ತೆ. ಏನಪ್ಪ ನಮ್ಮ ರೈತರು ಬೆಳೆದಿದ್ ಮಾಲ್ ತಗೊಂಡ ತಕ್ಷಣ ಇಮ್ಮಿಡಿಯೇಟ್ ಖಾಲಿ ಆಗ್ಬಿಡ್ಬೇಕು.
ಅಂದ್ರೆ ಮಾರ್ಕೆಟ್ನಾಗ ಸರ್
ಅಷ್ಟೇ ಸಾಕು ನಮ್ಗೆ.
ಹ್ಮ್
ಒಳ್ಳೆ ಕ್ವಾಲಿಟಿ ಹಣ್ಣು ತಿಂದ್ರೆ ಮೊದಲೇ ಮಾರ್ಕೆಟ್ ಮಾರ್ಕೆಟ್ ಆಗಿಬಿಡುತ್ತೆ.
ಅದು ಒಂದೇ
ಮಾರ್ಕೆಟ್ ಆಗತ್ತೆ.
ಇವತ್ತು ಯಾವುದೇ ಟೊಮಾಟೊ ಇರಲಿ, ಚೆನ್ನಾಗಿ ಬೆಳಿಬೇಕು ಮೊದಲು ಅದನ್ನು.
ನಾವು ಎಷ್ಟು ದೂರ ಹೋಯಕ್ಕೂ ಧೈರ್ಯ ಇರ್ತೈತಿ.
ಹ್ಞೂ, ಆರಾಮ ಒಯ್ಬೋದು.
ಬೆಂಗಳೂರಿಗೆ ಅಂದ್ರೆ ಹಾಕೊಂಡು ಹೋಗ್ಬೋದು.
ಏ ಆರಾಮ್ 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 ಹಾಕಂದ
ಹಾ, ನಿಮ್ ಪ್ರಕಾರ ಎಷ್ಟು ದಿನದವರೆಗೂ ಮೆತ್ತಗಂಗಿಲ್ಲ ಅಂತೀರಿ ಕಾಯಿನ?
ಬೆಂಗಳೂರಿಗೆ ಒಂದು ಹದಿನೈದು ದಿನ ಮಟ್ಟ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಯಾಕಂದ್ರೆ ಮನೇಲಿ ಅರ್ಧ ಇಟ್ಟದ್ದು ಅದ ನನಗೆ.
ಹಾ ಹಾ ನಮ್ಮ ಸರಿ ಹೆಸರೇನಂದ್ರಲ್ಲ ರಾಜಪ್ಪನವ್ರು ಏನಂತಾರ, ಒಂದ್ ಹದಿನೈದು ದಿನ ಮುಂಚೆ ಕಾಯಿ ಅರ್ದಿಟ್ಟ ಹೋದಾವ ಮನೆಗ, ಇನ್ನೂ ಗಟ್ಟಿಯಾಗದಾವ ಅನ್ನಕತ್ತಾರ.
ರಾಜಪ್ಪ ಸರ್. ಗಟ್ಟಾಗೈತಿ, ಗಟ್ಟಿಯಾಗೈತಿ,
ಗಟ್ಟೈತಿ.
ಇಲ್ಲ ಮೆತ್ತಗಾಗಲ್ಲ ಬಿಡ್ರಿ.
ಸೊ ನಾವು ದೂರ ಸಾಗಾಣಿಕೆಗೆ ಎಲ್ಲಾರ ತಗೊಂಡು ಹೋಗ್ಬೋದು, ಆರಾಮ್ ಬೆಂಗಳೂರಿಗೆ
ಒಯ್ಬೋದು ಸರ್.
ಆರಾಮ್ ಆರಾಮ್ ಒಯ್ಬೋದು.
ಒಯ್ಬೋದು,
ಬೇರೆ ರಾಜ್ಯಕ್ಕೆ ಹೋಗ್ಬೋದ್ರಿ.
ಬೇರೆ ರಾಜ್ಯಕ್ಕೆ ಒಯ್ಬೋದು ಅಂತಾರ.
ಅಲ್ಲ, ಕ್ವಾಲಿಟಿ ಐತ್ರಿ, ಅದ್ರ ಬಗ್ಗೆ ಹೇಳ್ತೀವಿ ನಾವು.
ಕ್ವಾಲಿಟಿ ಐತಿ, ಕ್ವಾಲಿಟಿ ಐತಿ, ದಮ್ ಐತೆ
ಚಲೋ ಐತ್ರಿ,
ಏ ಸುಳ್ಳ ಅನ್ಲ ಅನ್ಲಾರಿ ನಾನು ಇದಕ್ಕೆ ಈ ಮಾಡಿ.
ಮಾಲ್ನಾಗ ದಮ್ ಐತೆ. ಹೌದು,
ಇಲ್ಲ, ಚಾಕ್ ಇದ್ರೆ ಒಂದು ಹಣ್ಣು ಕೊಯ್ದು ತೋರಿಸ್ತೀವಿ, ತೊಗಟೆ ಎಷ್ಟು ದಪ್ಪ ಬರುತ್ತೆ ಅಂತ.
ಏ ಮತ್ತೆ ಅದಕ್ಕೆ ಐತಿ.
ಭಾರಿ ಪಿಂಡ ಐತ್ರಿ.
ಒಳ್ಳೆ ಸೇಪ್ ಇದ್ದಂಗ ಅದಾವ, ಮತ್ತೇನೈತೆ.
ಹ್ಮ್
ಇಲ್ಲ,
ಒಳ್ಳೆ ಆಪಲ್ ಆಪಲ್
ಹ್ಮ್ ಹಣ್ಣುಗಡ.
ಹ್ಮ್
ಟಮಾಟ ಆಪಲ್
ಹಾ,
ಹ್ಮ್
ಹೌದಿಲ್ರಿ?
ಚೆನ್ನಾಗೈತೆ, ಗಟ್ಟಿ ಐತೆ, ಚಂದ
ಬರಾಬರಿ
ಹಾ ನೋಡಪ್ಪ, ತೋರ್ಸಪ್ಪ, ಕಾಯಿ ತೋರ್ಸಪ್ಪ, ಎಲ್ಲ ಎಲ್ಲ ಬಾಕ್ಸ್ ಎಲ್ಲ ತೋರ್ಸಪ್ಪ, ಚೆನ್ನಾಗಿ ಹತ್ರದಲ್ಲಿ ತೋರ್ಸಪ್ಪ.
ಐತೆ ನೋಡಕ್ಕೂ. ಭಾರಿ ಮಸ್ತ್ ಐತೆ. ಕವರ್ನಾಗ ನೋಡಕ್ ಸಣ್ಣದೈತೆ, ಕಾಯಿ ನೋಡಿದ್ರೆ.
ಆಮೇಲೆ ರೋಗ ಪಾಗ ಹೆಂಗೈತ್ರಿ?
ರೋಗಲ್ ಬಿಡ್ರಿ.
ರೋಗ ಏನಿಲ್ಲ ಸರ್.
ವೈರಸ್
ಹಾ
ರೋಗಕ್ಕೆ ಅದಕ್ಕೇನು ಬೇಕೋ ಅದು ಮಾಡ್ಕೊಂಡಿದ್ವಿ.
ರೋಗಿಲ್ರಿ.
ರೋಗದ ಏನು ಸಮಸ್ಯೆ ಇಲ್ಲ.
ಹ್ಮ್ ಭಾಳ ಕಿರಿಕಿರಿ ಇಲ್ಲ,
ಇಲ್ಲ ಇಲ್ಲ
ರೋಗ ಜಾಸ್ತಿ ಇಲ್ಲ,
ಅಂತ ಏನು ಯಾವುದೊಂದು ರೋಗ ಬಂದಿಲ್ಲ, ಯಾವುದು ಬಂದಿಲ್ಲ ಈ ಸಾರಿ ಮಾತ್ರ.
ಬಂದ್ ಯಾವುದು ಬಂದಿಲ್ಲ.
ಒಂದ್ಸರಿ ಬರುತ್ತೆ, ಆದರೆ ಈ ಸಾರಿ ಅಷ್ಟೊಂದೇನು ನಮ್ಮನ್ನು ಕಾಡಿಲ್ಲ.
ಹಾ, ಕಾಡಿಲ್ಲ
ಈ ಬೆಳೆ ಅಂತ ಕಾಡಿಲ್ಲ ಅಥವಾ ಬೇರೆ ಅಂತ ಕಾಡಿಲ್ಲ, ಒಟ್ಟು ಕಾಡಿಲ್ಲ ಈ ಸಾರಿ.
ಕಾಡಿಲ್ಲ. ಹಾ ಹಾ ಕಿರಿಕಿರಿ ಕಮ್ಮಿ.
ಮಾಡಿದ್ವಿ, ಹುಳುಗಳೆಲ್ಲ ಬರುತ್ತೆ, ಅದಕ್ಕೇನು ಮಾಡ್ಬೇಕಾ.
ಹಾ, ನಾರ್ಮಲಿ ನೀರು ಕಟ್ಕೊಂಡು ಗೊಬ್ಬರ ಕಟ್ಕೊಂಡು ಹೋಗಿರಿ, ಒಂದ್ ಸ್ವಲ್ಪ ಮೇಂಟೈನ್ ಮಾಡಿರಿ ಅಷ್ಟೇ.
ಹ್ಞೂ ಹ್ಞೂ ನಾರ್ಮಲ್ ಮೇಂಟೈನ್ ಸರ್, ಮತ್ತೆ maintain full maintain ಮಾಡಿಲ್ಲ.
Normal maintain, high maintenance ಇಲ್ಲ, ನಾರ್ಮಲ್ ಮೇಂಟೆನೆನ್ಸ್ ಮಾಡ್ಯಾರ. ಖುಷಿ ಐತಿ. ಹಾ, ನಮ್ಮ ರೈತರು ಮುಂದೆ ಮಾಡ್ಬೋದು ನಂದಿ.
ಖುಷಿ ಐತೆ ಸರ್, ಖುಷಿ ಐತಿ.
ಹಾ, ಧಾರಾಳವಾಗಿ ನಾವು ನರ್ಸರಿಯವರು ಧಾರಾಳವಾಗಿ ಖುಷಿಯಿಂದ ಕೊಡ್ಬೋದು,
ಮಾಡ್ಬೋದು ಸರ್, ಕೊಡ್ಬೋದು ಸರ್, ಧೈರ್ಯವಾಗಿ
ಆರಾಮ್.
ಮಾಡ್ರಪ್ಪ ನಂದಿ ಅಂತ ಕೊಡ್ಬೋದು.
ಕೊಡ್ಬೋದು, ಧೈರ್ಯವಾಗಿ ಕೊಡ್ಬೋದು.
ಹಾ, ಓಕೆ ಸರ್, ಓಕೆ ಸರ್, ನಮಸ್ಕಾರ.
ನಮಸ್ಕಾರ.
ಎಲ್ಲ ವಿಡಿಯೋ ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೆ, ರೈತರಿಗೆ ಧನ್ಯವಾದಗಳು. ನಮಸ್ಕಾರ.
ಹ್ಮ್.